ಕರ್ನಾಟಕ ರಾಜ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರ ಸಂಘದಿಂದ 2016ನೇ ಸಾಲಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೌಕರ ಸಂಘ ಸ್ಥಾಪನೆ ಆಯಿತು. ಇದುವರೆಗೂ ನಾನು ಈಗಾಗಲೇ ಹೇಳಿದಾಗೆ ಈ ಒಂದು ಸಮಾಜದಲ್ಲಿ ಅನೇಕ ಪ್ರತಿಭಾನ್ವಿತರು ಮತ್ತೆ ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥವರು ಮಕ್ಕಳು SLC PUCನಲ್ಲಿ ಒಂದು ಒಳ್ಳೆಯ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂಥ ಮಕ್ಕಳು ಮತ್ತೆ ಹಿರಿಯ IAS IPS ಅಧಿಕಾರಿಗಳು, ಈ ಥರ ಅನೇಕ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನೌಕರರನ್ನ ನಮ್ಮ ಸಂಘದ ವತಿಯಿಂದ ನಾವು ಸನ್ಮಾನ ಮಾಡೋದಕ್ಕೆ ಇದು ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಈ ಒಂದು SLC PUCನಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳ ಒಂದು ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಇನ್ನು ಹೆಚ್ಚಿನ ಅವ್ರಿಗೆ ಆರ್ಥಿಕ ಸೌಲಭ್ಯ ಆಗಿರ್ಬೋದು, ಹೆಚ್ಚಿನ ಒಂದು ಒತ್ತನ್ನು ನಮ್ಮ ಸಂಗೊಳ್ಳಿ ರಾಯಣ್ಣ ನೌಕರ ಸಂಘದಿಂದ ನಾವೆಲ್ಲ ಪದಾಧಿಕಾರಿಗಳ ಹಾದಿಯಾಗಿ ಈ ಒಂದು ಸಂಘ ಸಂಸ್ಥೆಯನ್ನ ಸುಮಾರು 8 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಗೋವಿಂದಣ್ಣ ಅವರು, KSRTC Muniyanna ಅವರು, ಪೈರ್ ರಮೇಶ್ ಅಣ್ಣ ಅವರು, ಪುಟ್ಟ ರಾಜಣ್ಣ ಅವರು, ಮತ್ತೆ ನಮ್ಮ ಮಹಿಳಾ ನಿರ್ದೇಶಕಿ ಆಗಿರ್ತಕ್ಕಂಥ ಶ್ರೀಮತಿ ಸರಸ್ವತಕ್ಕ ಅವರು, ಕೋರ್ಟ್ ನಾಗರಾಜ್ ಅಣ್ಣ ಅವರು ಆದಿಯಾಗಿ ಎಲ್ಲರೂ ಸಹ 8 ವರ್ಷಗಳಿಂದ ನಮ್ಮ ಒಂದು ಕೆಲಸಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಕಾರ್ಯವನ್ನ, ಸಂಗೊಳ್ಳಿ ರಾಯಣ್ಣ ನೌಕರ ಸಂಘದ ಕಾರ್ಯವನ್ನ ಮೆಚ್ಚಿ ಎಲ್ಲಾ ಸಂಘದ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರ ಆದಿಯಾಗಿ, ಕಾರ್ಯದರ್ಶಿಗಳ ಹಾದಿಯಾಗಿ ನಮ್ಮ ಒಂದು ಕೆಲಸವನ್ನ ಮೆಚ್ಚಿ ನೀವು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀರಿ, ನೀವೇ ಈ ಎರಡನೇ ಅವಧಿಗೆ ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಇದರ ಮೇರೆಗೆ ನನ್ನನ್ನ ಎರಡನೇ ಅವಧಿಗೆ ಸಂಘದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇನ್ನು ಹೆಚ್ಚಿನ ಜವಾಬ್ದಾರಿ ನನ್ನ ಒಂದು ಹೆಗಲ ಮೇಲೆ ಇರೋದ್ರಿಂದ ಈ ಒಂದು ಕಾರ್ಯವನ್ನ ಅಚ್ಚುಕಟ್ಟಾಗಿ ಎಲ್ಲೂ ಚಾಚು ತಪ್ಪದಿರ ನನ್ನ ಒಂದು ಸೇವಾವಧಿಯಲ್ಲಿ ನಾನು ರಿಟೈರ್ಡ್ ಆಗೋವರೆಗೂ ಸಹ ಈ ಒಂದು ಸಂಘವನ್ನ ಬೆಳೆಸಿ ಒಂದು ಉತ್ತಮ ಒಂದು ಮಟ್ಟಕ್ಕೆ ತರ್ತೀನಿ ಅಂತ ಹೇಳ್ತಾ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪದಾಧಿಕಾರಿಗಳಿಗೆ ಮತ್ತೆ ಕುರುಬರ ಸಂಘದ ಅಧ್ಯಕ್ಷರ ಆದಿಯಾಗಿ ಅವರ ಪದಾಧಿಕಾರಿಗಳಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು ಸರ್.